ಮಂಜುನಾಥಾಯ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿನ ಮನಸಾರ ಸ್ಮರಿಸ್ಕೊಳ್ತಾ, ಪರಮ ಪೂಜ್ಯ ರಾಜಶ್ರೀ ಪದ್ಮವಿಭೂಷಣ ಮಾತನಾಡುವ ಮಂಜುನಾಥ, ನಮ್ಮೆಲ್ಲರ ಬದುಕಿಗೆ ದಾರಿದೀಪವಾದಂಥ ಪರಮಪೂಜ್ಯ ಕಾವಂದರ ಪಾದಗಳಿಗೆ ನಮಸ್ಕರಿಸುತ್ತಾ, ಮಾತಾಶ್ರೀ ಅಮ್ಮನವರ ಪಾದಗಳಿಗೆ ಸ್ಮರಿಸುತ್ತಾ, ಶ್ರೀಮಾನ್ ಮಹಾರಾಜ ನಿರಂಜನ ಫಕೀರ ದಿಗಂಬರೇಶ್ವರ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಸದ್ದಾ ಅಮ್ಮನವರ ಒಂದು ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಅನಿಲ್ ಸರ್ ಅವರೇ, ವಿವೇಕ್ ಸರ್ ಅವರೇ, ಎಲ್ಲ ಗೌರವಾನ್ವಿತ ಬಂಧುಗಳೇ, ವಿಶೇಷವಾಗಿ ಇವತ್ತು ನವಜೀವನ ಸಮಿತಿಯ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರರೇ, ವೇದಿಕೆ ಎಲ್ಲ ಪದಾಧಿಕಾರಿಗಳೇ, ನಿಮ್ಮೆಲ್ಲರ ಅಂತರಾತ್ಮಗಳಿಗೆ ನನ್ನ ಶರಣು ಶರಣಾರ್ಥಿಗಳು. ಕಷ್ಟ ಸುಖಗಳ ಕಷ್ಟ ಸುಖಗಳನ್ನು ಸಮಾನವಾಗಿ ಸ್ವೀಕರಿಸುವುದರಿಂದ ಬದುಕು ಸುಂದರವಾಗುತ್ತದೆ. ಈ ಮಾತನ್ನು ನಮ್ಮ ಪೂಜ್ಯರು ನಿಜವಾಗ್ಲೂ ಅರ್ಥಪೂರ್ಣವಾಗಿ ಹೇಳಿದ್ದಾರೆ ಅಂತ ಬಯಸ್ತೇನೆ. ಇವತ್ತು ನೀವೆಲ್ಲ ಕಷ್ಟಗಳನ್ನು ದಾಟಿಕೊಂಡು ಇವತ್ತು ಸಂತೃಪ್ತ ಜೀವನವನ್ನು ನಡೆಸ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಮುಖ್ಯವಾಗಿ ಕಾರಣಕರ್ತರು ನಮ್ಮ ಪರಮ ಪೂಜ್ಯರು. ನಮ್ಮ ಫಕೀರ ನಮ್ಮ ದಿಂಗಾಲೇಶ್ವರ ಸ್ವಾಮಿಗಳು ಹೇಳಿದಾಗೆ, ನಮ್ಮ ಅನಿಲ್ ಸರ್ ಅವರು ಹೇಳಿದಾಗೆ, ಜಗತ್ತಿನಲ್ಲಿ ಯಾವುದೇ ಒಂದು ಶಕ್ತಿ ಇದ್ದರೆ ಅದು ಶ್ರೀ ಕ್ಷೇತ್ರ DHARMASTHALA ಶಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಶಕ್ತಿಯ ಸ್ಥಳದಲ್ಲಿ ಇಂಥ ಒಂದು ಸುಂದರ ಕಾರ್ಯಕ್ರಮವನ್ನು ಆಯೋಜಿಸಿ ನಿಮ್ಮನ್ನು ಸುಂದರ ಬದುಕಿನತ್ತ ಇವತ್ತು ಏನು ಕೈ ಹಿಡಿದು ನಡೆಸ್ತಾ ಇದ್ದಾರೆ, ನಿಜವಾಗ್ಲೂ ನಾವೆಲ್ಲ ಪುಣ್ಯವಂತರು, ಭಾಗ್ಯವಂತರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಜಗತ್ತಿನಲ್ಲಿ ಇವತ್ತು ಹಾಳು ಮಾಡ್ತಕ್ಕಂಥ ವ್ಯವಸ್ಥೆ ಎಷ್ಟು ಇವತ್ತು ವಿಶಾಲವಾಗಿ ಬೆಳೆದಿದೆ ಅಂತಂದರೆ ಅದನ್ನು ಹೇಳಲಿಕ್ಕೆ ಸಾಲದು. ಅಂಥ ಒಂದು ದುಶ್ಚಟಗಳಲ್ಲಿ ಇವತ್ತು ಸುಮಾರು ಜನ ಇವತ್ತು ಸ್ಮಶಾನ ಕಡೆ ಹೋಗ್ತಾ ಇರೋರ್ನ ಇವತ್ತು ಮುಖ್ಯ ವಾಹಿನಿಗೆ ತಂದು ಮುಖ್ಯ ಒಂದು ವೇದಿಕೆ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಿಮ್ಮನ್ನೆಲ್ಲ ಇವತ್ತು ಸಮಾರಂಭದಲ್ಲಿ ಕುಂದಿರಿಸಿದ್ದಾರೆ ಅಂದರೆ ನಿಜವಾಗ್ಲೂ ಇದು ಶ್ರೀ ಕ್ಷೇತ್ರದ ಶಕ್ತಿ, ಪೂಜ್ಯರ ಶಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬೆಳಗಿಂದ ನನಗೆ ಸುಮಾರು ಒಂದು ಹತ್ತು ಜನಕ್ಕೂ ಹೆಚ್ಚು ನವಜೀವನ ಸಮಿತಿ ಸದಸ್ಯರು ನನಗೆ ಮನೆಯ ಓಪನಿಂಗಿಗೆ ಬರಬೇಕಂತ ಆಮಂತ್ರಣ ಕೊಟ್ಟರು. ನನಗೆ ಬಹಳ ಖುಷಿ ಆಯಿತು. ನಿಜವಾಗ್ಲೂ ಅವರು ಮದ್ಯ ಮುಕ್ತರಾಗಿ ಮನೆಯನ್ನು ಕಟ್ಟಿಸಿದ್ದಾರೆ ಅಂದರೆ ನಿಜವಾಗ್ಲೂ ಮಂಜುನಾಥ ಸ್ವಾಮಿನೇ ಮನೆಗೆ ಬರ್ತಾ ಇದ್ದಾನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮಂಜುನಾಥ ಸ್ವಾಮಿ ನಿಮ್ಮನ್ನ ಇವತ್ತು ಬೆಳಕಿನತ್ತ ಇವತ್ತು ಕರೆದುಕೊಂಡು ಹೋಗ್ತಾ ಇದ್ದಾನೆ ಅಂತಂದ್ರೆ ಅದಕ್ಕೆ ಪೂಜ್ಯ ಕಾವಂದರು ಕಾರಣ.
ನಾವು ರಾಜ್ಯ ಸಂಘಟನಾ ಅಧ್ಯಕ್ಷರಾಗಿ ರಾಜ್ಯಾದ್ಯಂತ ಸುಮಾರು ಏಳು ಪ್ರಾದೇಶಿಕದಲ್ಲಿ ಸರಿ ಸುಮಾರು ಆರು ಪ್ರಾದೇಶಿಕವನ್ನು ನಾನು ಸುತ್ತಾಡಿದಾಗ ನನಗೆ ಬಹಳ ಒಂದು ಸಂತೋಷವಾಗಿದ್ದೇನೆಂದರೆ, ನಮ್ಮ ಎಲ್ಲ ಯೋಜನಾಧಿಕಾರಿಗಳು, ನಮ್ಮ ಪದಾಧಿಕಾರಿಗಳು, ವೇದಿಕೆ ಪದಾಧಿಕಾರಿಗಳು ಪ್ರತಿಯೊಬ್ಬರು ಸಹ ಸ್ಪಂದಿಸೋದನ್ನು ನೋಡಿದರೆ ಬಹಳ ಖುಷಿ ಆಗ್ತಾ ಇರೋದೇನೆಂದರೆ, ಕ್ಷೇತ್ರದ ಬಗ್ಗೆ ಅವರ ಒಂದು ಸಂಕಲ್ಪ ಏನಿದೆ, ಸೈನಿಕರ ಹಾಗೆ ಏನು ಒಂದು ನಿಂತ್ಕೊಂಡು ಇವತ್ತು ನಾವು ಕ್ಷೇತ್ರದ ಯಾವುದೇ ಒಂದು ಸಣ್ಣ ಕಾರ್ಯಕ್ರಮ ಇರಲಿ, ದೊಡ್ಡ ಕಾರ್ಯಕ್ರಮ ಇರಲಿ, ಸರ್ ನನ್ನ ಕಿವಿಗೆ ಕ್ಷೇತ್ರದ ಕಾರ್ಯಕ್ರಮ ಶ್ರೀ ಕ್ಷೇತ್ರ DHARMASTHALA ಗ್ರಾಮೀಣಾಭಿವೃದ್ಧಿ ಬಿ ಸಿ ಟ್ರಸ್ಟ್ ಅಥವಾ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಕಾರ್ಯಕ್ರಮ ಅಂತ ಕಿವಿಗೆ ಬಿದ್ದರೆ ಸಾಕು, ಯಾವುದೇ ಆಮಂತ್ರಣ ಪತ್ರಿಕೆ ಬೇಡ ಸರ್, ನಾನು ಹೋಗಲ್ಲಿ ಸೇವೆಯನ್ನು ಮಾಡ್ತೀನಿ ಅಂತ ನಮ್ಮ ನವಜೀವನ ಸಮಿತಿಯವರು ಹೇಳ್ತಾ ಇದ್ದಾಗ ನನಗೆ ಬಹಳ ಖುಷಿ ಆಗ್ತಾ ಇತ್ತು. ಇದು ನಿಜವಾದ ಶಕ್ತಿ ಅಂತಂದ್ರೆ ಕರೆಸ್ಕೊಂಡು ಅಥವಾ ಹೇಳ್ಕೊಂಡು ಮಾಡ್ಕೊಂಡು ಬರೋದಲ್ಲ, ಅಭಿಮಾನ ಅನ್ನೋದು ಹೃದಯದಲ್ಲಿ ಇವತ್ತು ಮಂಜುನಾಥ ಸ್ವಾಮಿ ನಮಗೆ ಮೂಡಿಸಿದ್ದಾನೆ. ಇವತ್ತು ಯಾರು ಯಾವುದೇ ನನಗೆ ಪದವಿಯನ್ನು ನಾನು ಬಯಸೋದಿಲ್ಲ. ಯಾಕಂತಂದ್ರೆ ನಮಗೆ ಸೇವೆ ಅಂತ ಆ ಭಗವಂತ ಕೈಲಾಸದಲ್ಲಿ ನಂದಿಗೆ ಸೇವೆ ಮಾಡ್ಲಿಕ್ಕೆ ಸೇವೆಯನ್ನು ಮಾಡಿದಾಗ ನಂದಿಗೆ ಒಂದು ಅವಕಾಶವನ್ನು ಕೊಟ್ಟ. ವೈಕುಂಠದಲ್ಲಿ ಆ ಒಂದು ವೆಂಕಟೇಶ್ವರ ಸ್ವಾಮಿಗೆ ಒಂದು ಗರುಡ ಒಂದು ಸೇವೆಯನ್ನು ಮಾಡೋದಕ್ಕೆ ಅಲ್ಲಿ ಗರುಡ ಇವತ್ತಿಗೂ ಸಹ ಒಂದು ಉತ್ಸವವನ್ನು ಮಾಡ್ತಾರೆ. ನಾವು ಯಾವುದೇ ಒಂದು ಫಲಾಪೇಕ್ಷೆಯನ್ನ ನಾವು ಹಿಡ್ಕೊಳೋದು ಬೇಡ, ನಾವು ಕ್ಷೇತ್ರಕ್ಕೆ ಸೇವೆಯನ್ನ ಮಾಡೋಣ. ಆ ಭಗವಂತ ನಮಗೆ ಮನೆಯನ್ನ ಕೊಟ್ಟು ಕೊಡಿಸ್ತಾನೆ, ಕಳೆದಿರ್ತಕ್ಕಂಥ ಹೊಲ ಗದ್ದೆಗಳನ್ನು ಕೊಡ್ತಾನೆ, ಮಿಕ್ಕಿ ನಮಗೆ ಕಳೆದಿರ್ತ ಎಲ್ಲವನ್ನು ಕೊಡ್ತಾನೆ ಅಂತ ಹೇಳಲಿಕ್ಕೆ ಸಾಕ್ಷ್ಯ ಅಂತಂದ್ರೆ ನಮ್ಮ ಶ್ರೀ ಕ್ಷೇತ್ರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಎಂಥ ಜವಾಬ್ದಾರಿಯನ್ನು ಕೊಟ್ಟರು ಸಹ ಅದನ್ನು ನಾವು ಅಚ್ಚುಕಟ್ಟಾಗಿ ನಿಭಾಯಿಸ್ತೇವೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಪೂಜ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಅದು ಎಂಥ ಕಠಿಣವಾದಂಥ ಕೆಲಸವಿರಲಿ, ಅದು ರಾಜ್ಯಾದ್ಯಂತ ತಿರುಗಾಡೋದಿರಲಿ, ಸಂಘಟನೆ ಮಾಡೋದಿರಲಿ, ಯಾವುದೇ ಕೆಲಸಗಳಿರಲಿ, ಅದು ಸ್ವಾಮಿಯ ಕೆಲಸ, ಮಂಜುನಾಥ ಸ್ವಾಮಿಯ ಕೆಲಸ, ಪೂಜ್ಯರ ಕೆಲಸ ಅಂತ ನಾವು ಬಯಸಕ್ಕೆ ಬಯಸ್ತೇವೆ ಬಂಧುಗಳೇ. ಹಿರಿಯರು ಹೇಳ್ತಾರೆ, ದುಡಿಮೆಯ ಒಂದಂಶ ಧರ್ಮಕ್ಕಿರಲಿ, ಶ್ರಮದ ಒಂದು ಪಾಲು ಸಮಾಜಕ್ಕಿರಲಿ ಅಂತ ಹೇಳಿ. ನಾವು ಆದ್ರೆ ಎಷ್ಟು ಮಟ್ಟಿಗೆ ನಾವು ನಮ್ಮನ್ನು ನಾವು ಸುಧಾರಿಸ್ಕೊಳ್ಬೇಕನ್ನೋದನ್ನ ಈ ಸಂದರ್ಭದಲ್ಲಿ ತಾವೆಲ್ಲ ಗಮನಿಸಬೇಕು ಬಂಧುಗಳೇ. ಹಾಗಾಗಿ ಹೆಚ್ಚಿನ ವಿಷಯಗಳನ್ನು ನಾವು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ. ನೀವೆಲ್ಲ ಸಶಕ್ತರಾಗಿದ್ದೀರಾ, ಸದೃಢರಾಗಿದ್ದೀರಾ. ಮಂಜುನಾಥ ಸ್ವಾಮಿಯ ಆಶೀರ್ವಾದ ಇವತ್ತು ನಿಮಗೆಲ್ಲ ದಯಪಾಲಿಸಿದೆ. ಬರ್ತಕ್ಕಂಥ ದಿನಗಳಲ್ಲಿ ಒಬ್ಬೊಬ್ಬರು ನೂರು ಜನವನ್ನ ಬದಲಾಯಿಸಿದ್ರೆ ಇಲ್ಲಿ ಬಂದಿರತಕ್ಕಂಥ ಏನು ಮೂರು ಸಾವಿರಕ್ಕೂ ಹೆಚ್ಚು ಜನರಿದ್ದೀರಾ, ಅವರು ಮೂರು ಕೋಟಿ ಜನರನ್ನ ನೀವು ಬದಲಾಯಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ನಿಮ್ಮ ಜೀವನ ಹಸನಾಗ್ಲಿ, ಪೂಜ್ಯರ ಆಶೀರ್ವಾದ, ಪೂಜ್ಯ ದಂಪತಿಗಳ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ ಅಂತ ಬಯಸ್ತಾ ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ನನ್ನ ಭಕ್ತಿ ಪ್ರಣಾಮಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತುಗಳ ವಿರಾಮ ಹೇಳ್ತೇನೆ. ಜೈ DHARMASTHALA, ಜೈ ಜನಜಾಗೃತಿ ವೇದಿಕೆ.